Bigg Boss Kannada season 12ರಲ್ಲಿ clear ಆಗಿ ಗ್ರೂಪಿಸಮ್ ಆಗ್ತಾ ಇದೆ. ಡೈರೆಕ್ಟ್ ಆಗಿನೇ ಕಳಪೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಇದೆಲ್ಲ ವಿಷಯ ಗೊತ್ತಿದ್ರು ಕೂಡ ಕಿಚ್ಚ ಸುದೀಪ್ ಅವರು ವಾರಾಂತ್ಯದಲ್ಲಿ ಇವ್ರಿಗೆ ಕ್ಲಾಸ್ ತಗೊಳ್ತಾರ? ನನಗಂತೂ ಭರವಸೆನೇ ಇಲ್ಲ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ವಾರಾಂತ್ಯದ ಎಪಿಸೋಡಲ್ಲಿ ಆಲ್ಮೋಸ್ಟ್ ಭರವಸೆ ಹೋದ ರೀತಿನಲ್ಲೇ ಆಗಿದೆ. ಸೊ ಮೇನ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ರಾಶಿಕಾ ಈ ಮೂವರು ಕೂತು ಮಾತಾಡ್ತಾ ಇರ್ತಾರೆ. ಸೊ ಆ ಒಂದು ಸಮಯದಲ್ಲಿ ಗಿಲ್ಲಿ ಅವರ ಹೆಸರು ಬರುತ್ತೆ. ಸೊ ಅವರಿಗೆ ನಾನು ಕಳಪೆ ಕೊಡೋದಕ್ಕೆ ಹೋಗೋದಿಲ್ಲ, ಅಕಸ್ಮಾತ್ ಕೊಟ್ಬಿಟ್ರೆ ವಾರವಿಡೀ ಅದೇ ಒಂದು ವಿಷಯವನ್ನು ಇಟ್ಕೊಂಡು ರುಬ್ತಾ ಇರ್ತಾನೆ ಅಥವಾ ಅದೇ ವಿಷಯವನ್ನ ಡ್ರ್ಯಾಗ್ ಮಾಡ್ತಾ ಇರ್ತಾನೆ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇರ್ತಾರೆ. ಬಟ್ ಕಟ್ ಮಾಡಿದ್ರೆ ಸುಧಿ ಅವ್ರು ಬಂದು ಕೊಟ್ಟಿದ್ದೆ ಗಿಲ್ಲಿ ಅವರಿಗೆ. ಹಾಗೇನೆ ಅದೇ ಗ್ರೂಪಲ್ಲಿ ಕೂತಿದ್ದಂತಹ ಅಶ್ವಿನಿ ಅವರು ಕೂಡ ಸೇಮ್ ಗಿಲ್ಲಿ ಅವರಿಗೇನೆ ಕೊಡ್ತಾರೆ. ನೆಕ್ಸ್ಟ್ ರಾಶಿಕಾ ಅವರು ಕೂಡ ಗಿಲ್ಲಿ ಅವರಿಗೇನೆ ಕೊಡ್ತಾರೆ. ಸೊ ಈ ಒಂದು ವಿಷಯ ಒಂದ್ ಕಡೆ ಆದ್ರೆ ಇನ್ನೊಂದು ವಿಷಯ ಇದೆ. ಅದೇನಪ್ಪಾ ಅಂತಂದ್ರೆ, ಅಶ್ವಿನಿ ಅವರು ಓಪನ್ ಆಗಿನೇ ಕಳಪೆ ಬಗ್ಗೆ ಇಂಡೈರೆಕ್ಟ್ ಆಗಿ ಹಿಂಟನ್ನ ಕೊಡ್ತಾ ಇದ್ರು. ಅದ್ಯಾವಾಗ ಅಂತ ಹೇಳಿದ್ರೆ, ರಿಷಾ ಗೌಡ ಹಾಗೇನೆ ಅವ್ರ ಪಕ್ಕದಲ್ಲಿ ಗಿಲ್ಲಿ ನಟ ಕೂತಿದ್ರು, ಹಾಗೇನೆ ಅಲ್ಲಿ ಚಂದ್ರಪ್ರಭಾ ಅವರಿದ್ರು, ಧ್ರುವಂತ್ ಅವರಿದ್ರು, ಜೊತೆಗೆ ಅಲ್ಲಿ ಜಾನ್ವಿ ಅವರಿದ್ರು, ಹಾಗೇನೆ ಅಶ್ವಿನಿ ಗೌಡ, ಇಷ್ಟು ಜನ ಇದ್ರು. ಆ ಸಮಯದಲ್ಲಿ ಏನೋ ಒಂದು ವಿಷಯ ಚರ್ಚೆ ಆಗ್ತಾ ಇತ್ತು ಅಲ್ಲಿ. ಆ ಸಮಯದಲ್ಲಿ ಎಲ್ಲರೂ ಕೂಡ ಗಿಲ್ಲಿಯನ್ನ ಆತನಿಗೆ ಏನೆಲ್ಲ ಟೈಟಲ್ ಕೊಡಬಹುದು ಹೇಳಿ ಅಂತ ಹೇಳಿ ಅಶ್ವಿನಿ ಅವ್ರು ಹೇಳಿದ್ದು. ಅಶ್ವಿನಿ ಅವರು ಮೊದಲು ಈ ಮಾತನ್ನ ಹೇಳಿದಾಗ ಅವ್ರು ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಆತನಿಗೆ ವೇಸ್ಟ್ ಅಂತ ಕೊಡಬಹುದು, ಮೈಗಳ ಅಂತ ಕೊಡಬಹುದು, ಕಳಪೆ ಅಂತ ಕೊಡಬಹುದು ಅಂತ ಹೇಳ್ತಾರೆ. ಕಳಪೆ ಶುಕ್ರವಾರದ ಎಪಿಸೋಡ್ ಅಲ್ಲಿ ಕೊಡ್ತಾರೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಸೊ ಈ ಸಮಯದಲ್ಲಿ ಅದೊಂದು ವಿಷಯ ನೆನಪು ಮಾಡ್ಬೇಡೋಣ ಅನ್ನೋ ರೀತಿನಲ್ಲಿ ಅಲ್ಲಿ ಕೂಡ ಹಿಂಟನ್ನ ಕೊಡ್ತಾರೆ ಅವರು, ಕಳಪೆ ಅಂತ ಹೇಳ್ತಾರೆ. ಹಾಗೇನೆ ಇನ್ನೊಂದು ವಿಷಯ ನನ್ಗೆ ಅರ್ಥ ಆಗಿಲ್ಲ, ಗಿಲ್ಲಿ ಬೇರೆಯವರನ್ನ ಕಂಡಮ್ ಮಾಡ್ತೇನೆ ಅಂತ ಹೇಳುವಂತಹ ಧ್ರುವಂತ ಆಗಿರ್ಬಹುದು ಅಥವಾ ಪಕ್ಕದಲ್ಲಿ ಕೂತಿರುವಂತಹ ಅಶ್ವಿನಿ ಅವರಾಗಿರಬಹುದು, ಗಿಲ್ಲಿಗೆ ಏನಾರ ಟೈಟಲ್ ಕೊಡಬಹುದು ಅಂತ ಹೇಳಿ ಗಿಲ್ಲಿಗೆ ಒಂದೊಂದು ಹೆಸರನ್ನ ಕೊಡ್ತಾ ಇರುವಂತಹ ಇವರು ಹಾಗಾದ್ರೆ ಗಿಲ್ಲಿಗೆ ಕಂಡಮ್ ಮಾಡ್ತಾ ಇಲ್ವಾ? ಸೊ ಇದು ಆಕ್ಚುಲಿ ಆಗಿ ಎಲ್ಲ ಕೂಡ ಫನ್ ಅಂತ ತಗೊಳ್ಳೋದಾದ್ರೆ ಫನ್ ಆಗಿನೇ ಇರತ್ತೆ. ಇವ್ರೇನಾದ್ರೂ ಅದನ್ನ ಸೀರಿಯಸ್ ಆಗಿ ಟಾರ್ಗೆಟ್ ಮಾಡ್ತಾ ಇದಾರೆ ಅಂದ್ಕೊಳ್ಳೋದಾದ್ರೆ ಅದೇ ರೀತಿಯಾಗಿರತ್ತೆ. ಸೊ ಇಲ್ಲಿ ಗಿಲ್ಲಿಗೆ ಇವ್ರು ಹೇಳುವಾಗ ಇವ್ರಿಗೇನು ಅನ್ಸಲ್ಲ, ಇವ್ರಿಗೆ ಅಕಸ್ಮಾತ್ ಆಗಿ ಅನ್ಸುತ್ತೆ ಅನ್ನೋದಿದ್ರೆ ಆ ರೀತಿಯಾಗಿ ಹೇಳ್ಬಾರ್ದು, ಹಾಗೇನೆ ನೀನು ಹೇಳ್ಬೇಡ ಅಂತ ಖಡಕ್ಕಾಗಿ ಹೇಳ್ಬೇಕು. ಬಟ್ ಆ ರೀತಿಯಾಗಂತೂ ಮಾಡ್ತಾ ಇಲ್ಲ. ಅಶ್ವಿನಿ ಅವರು ಇಲ್ಲಿ ಇಂಡೈರೆಕ್ಟ್ ಆಗಿ ಹಿಂಟ್ ಅನ್ನ ಬೇರೆ ಕೊಡ್ತಾ ಇದ್ದಾರೆ, ಕಳಪೆ ಕಳಪೆ ಅಂತ ಹೇಳಿ. ಇದಷ್ಟೇ ಅಲ್ಲದೆ ನೆಕ್ಸ್ಟ್ ಇನ್ನೊಂದು ಸಿಚುವೇಶನ್ ಬರುತ್ತೆ. ಅದ್ಯಾವಾಗ ಅಂತ ಹೇಳಿದ್ರೆ, ರಾಶಿಕಾ ಹಾಗೇನೆ ಅಶ್ವಿನಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ ಕೂತು. ಆ ಸಮಯದಲ್ಲೂ ಕೂಡ ಕಳಪೆ ಅನ್ನುವಂತಹ ಒಂದು ವಿಷಯ ಬರುತ್ತೆ ಗಿಲ್ಲಿ ವಿಷಯದಲ್ಲಿ ಮತ್ತು ಕಾವ್ಯನ ವಿಷಯದಲ್ಲಿ, ಅಲ್ಲೂ ಕೂಡ ಕಳಪೆ ಅನ್ನುವಂತಹ ವಿಷಯ ಬರುತ್ತೆ. ಸೊ ಓಪನ್ ಆಗಿನೇ ಚರ್ಚೆ ಮಾಡ್ತಾ ಇದ್ದಾರೆ ಅವರು ಕಳಪೆ ಅನ್ನೋದ್ರ ಬಗ್ಗೆ. ಬಟ್ ಡೈರೆಕ್ಟ್ ಆಗಿ ಹೇಳಿದ್ರೆ ಗೊತ್ತಾಗತ್ತೆ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಇಲ್ಲಿ ಅಶ್ವಿನಿ ಅವರು ಎಲ್ಲದನ್ನು ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಒಬ್ಬರ ಹೆಸರನ್ನ ತಗೊಂಡು ಆ ಸಮಯದಲ್ಲಿ ಕಳಪೆ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಹಿಂಟ್ ಕೊಡ್ತಾ ಇದ್ದಾರೆ ಇವರಿಗೆ ಕಳಪೆ ಕೊಡೋಣ ಅನ್ನೋದರ ಬಗ್ಗೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದೀನಿ. ನನಗಂತೂ ಹಂಗೆ ಅನಿಸ್ತು, ಅಥವಾ ನಿಮ್ಗೆ ಬೇರೆ ರೀತಿಯಾಗಿ ಕೂಡ ಅನ್ಸಿದ್ರು ಅನ್ಸಬಹುದು. ಬೇರೆ ರೀತಿಯಾಗಿ ಅನ್ಸಿದ್ರೆ ಅದನ್ನ ನೀವು ಕಮೆಂಟ್ ಮಾಡಿ. ಬಟ್ ಶುಕ್ರವಾರದ ಎಪಿಸೋಡ್ ಅಲ್ಲೇ ಈ ರೀತಿಯಾಗಿ ಮಾತು ಬರುತ್ತೆ, ಕಳಪೆ ಕೊಡೋದಕ್ಕೆ ಒಂದ್ ಸ್ವಲ್ಪ ಸಮಯ ಬಾಕಿ ಇದೆ ಅನ್ನುವಾಗ್ಲೇನೆ ಈ ರೀತಿಯಾಗಿ ಮಾತು ಬರುತ್ತೆ ಅಂತ ಹೇಳಿದ್ರೆ, ಇದು ಪಕ್ಕಾ ಒಂದು ರೀತಿಯಾಗಿ ಅವರು ಹಿಂಟ್ ಕೊಡ್ತಾ ಇದ್ದಾರೆ, ಇವರಿಗೆ ಟಾರ್ಗೆಟ್ ಮಾಡೋಣ ಅನ್ನೋ ರೀತಿಯಲ್ಲಿ, ಮತ್ತು ಅದೇ ರೀತಿಯಾಗಿ ಆಗ್ತಾ ಇದೆ ಕೂಡ. ಇವಾಗ ಯಾವುದೋ ಒಂದು ಸ್ಪರ್ಧೆಯ ಬಗ್ಗೆ ಅಂತ ತಿಳ್ಕೊಳ್ಳಿ, ಅವ್ರು ಏನು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಆಡಿದಾರೆ, ಚೆನ್ನಾಗಿ ಆಡಿಲ್ವಾ, ಇಷ್ಟೇ ಮಾತಾಡ್ಕೊಂಡ್ರೆ ಓಕೆ. ಬಟ್ ಅಲ್ಲಿ ಕಳಪೆ ಅನ್ನುವಂತಹ ಪದವನ್ನ ಬಳಸೋದು ಯಾಕೆ? ಸೊ ಅವರಿಗೆ ಕಳಪೆ ಅಂತ ಕರಿಬಹುದು ಅಂತ ಹೇಳಿದ್ರೆ ಕಳಪೆನ ಕೊಡಬಹುದು ಅಂತಾನೆ ಅಶ್ವಿನ್ ಅವರು ಇಂಡೈರೆಕ್ಟ್ ಆಗಿ ಹಿಂಟ್ ಕೊಡ್ತಾ ಇದ್ದಾರೆ ಅಲ್ಲಿ. ಅದೇ ರೀತಿಯಾಗಿ ರಾಶಿಕಾ ಅವ್ರ ಜೊತೆ ಕೂತಾಗ ಕೂಡ ಅಷ್ಟೇನೆ, ಇಲ್ಲಿ ಕಾವ್ಯಗೆ ಒಂದ್ಸಲನೂ ಕಳಪೆ ಬಂದಿಲ್ಲ, ಗಿಲ್ಲಿಗೂ ಕೂಡ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಅಂದ್ರೆ ಈ ಸಲ ಕೊಡೋಣ ಅಂತ ತಾನೇ ಅರ್ಥ. ಇಂಡೈರೆಕ್ಟ್ ಆಗಿ ಹಿಂಟ್ ಕೊಡುವಂತಹ ಎಲ್ಲದನ್ನ ಕೂಡ ಸ್ಟಾಪ್ ಮಾಡಬೇಕು. ಮತ್ತು ಗ್ರೂಪಿಸಮ್ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇದೆ ಬಿಗ್ ಬಾಸ್ ಅಲ್ಲಿ. ಸೊ ಇದ್ರ ಬಗ್ಗೆ ಅಟ್ಲೀಸ್ಟ್ ಮಾತಾಡಬೇಕು ಕಿಚ್ಚ ಸುದೀಪ್ ಅವರು ಅಂತ ನನ್ನ ಒಪಿನಿಯನ್. ನಿಮ್ಗೆ ಅನ್ಸುತ್ತೆ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ ಅಲ್ಲಿ ಗ್ರೂಪಿಸಮ್ ಬಗ್ಗೆ ಖಡಕ ಕ್ಲಾಸ್ ತಗೊಳ್ಬಹುದಾ ಕಿಚ್ಚ ಸುದೀಪ್ ಅವರು, ಅಥವಾ ಈ ಟಾಪಿಕ್ ಅನ್ನ ಪಿಕ್ ಮಾಡ್ದೇನೆ ಹಾಗೇನೆ ಲೀವ್ ಮಾಡ್ತಾರೆ? ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.